ನಮಸ್ಕಾರ ಸ್ನೇಹಿತರೆ, ಒಬ್ರು ಯಾವುದೋ ಕೆಲಸ ಮಾಡ್ತಾ ಇದ್ರು, ಒಳ್ಳೆ ಕೆಲಸನೇ ಪರವಾಗಿಲ್ಲ. ಅವ್ರಿಗೆ ಒಂದು ಮೂವತ್ ಸಾವಿರ ಸಂಬಳ ಬರ್ತಾ ಇತ್ತು. ಅವ್ರೇನ್ ಮಾಡಿದ್ರು, ಪಾಪ ಅವರ ಎಲ್ಲ ಅವಶ್ಯಕತೆ ಇದೆಯಲ್ಲ ಅದೆಲ್ಲ ಮೂವತ್ ಸಾವಿರದಲ್ಲಿ ಮುಗಿಸ್ತಾ ಇದ್ರು. ಯಾವಾಗ್ಲೂ ಯೋಚನೆ ಏನಂತಂದ್ರೆ, ಈ ಮೂವತ್ ಸಾವಿರ ಬರ್ತಾ ಇದೆ, ನಂಗೆ ಏನಾದ್ರು ಮೂವತ್ತೈದ್ ಸಾವಿರ ಬಂದ್ಬಿಟ್ರೆ ನನ್ನ ಲೈಫ್ ಸೆಟ್ಲ್ ಆದಂಗೆ ಖುಷಿಯಾಗಿದ್ಬಿಡ್ತೀನಿ. ಸರಿ, ಬೇರೆ ಕಡೆ ಅಪ್ಲೈ ಮಾಡಿದ್ರು, ಕೆಲಸನೂ ಇಂಟರ್ವ್ಯೂ ಕರೆದ್ರು. ಇವ್ರ ಇಂಟರ್ವ್ಯೂ ಎಲ್ಲರಿಗೂ ಇಷ್ಟ ಆಯ್ತು. ಅಲ್ಲಿ ಅವ್ರು ಕೇಳಿದ್ರು, ಎಷ್ಟು ಬೇಕು ನಿಮ್ಗೆ ಸಂಬಳ? ಇವರು ಅನ್ಕೊಂಡ್ರು, ನಾನು ಮೂವತ್ತೈದು ಸಾವಿರ ಬೇಕು ನಂಗೆ, ಒಂದ್ ನಲ್ವತ್ ಸಾವಿರ ಹೇಳಿದ್ರೆ ಸ್ವಲ್ಪ ಚೌಕಾಸಿ ಮಾಡಿ ಮೂವತ್ತೈದು ಕೊಡ್ಬೋದು ಇವರು ಅಂತ, ನಲ್ವತ್ ಸಾವಿರ ಬೇಕು ಸರ್ ಅಂತಂದ್ರು. ಅವರು ನೋಡಿದ್ರು, ಇಲ್ಲ ರೀ ನೀವು ತುಂಬಾ ಟ್ಯಾಲೆಂಟೆಡ್ ಇದ್ದೀರಿ, ನಿಮ್ಗೆ ನಲ್ವತ್ ಸಾವಿರ ಅಲ್ಲ, ನಾವು ನಿಮ್ಗೆ ನಲವತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ. ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಬಿಟ್ರು. ಇವ್ರಿಗೆ ಖುಷಿ ಆಗ್ಬೇಕಾ ದುಃಖ ಆಗ್ಬೇಕಾ? ಸಿಕ್ಕಾಪಟ್ಟೆ ಖುಷಿ ಅಲ್ಲ, ಬರ್ತಾ ಇದ್ದಿದ್ದು ಮೂವತ್ ಸಾವಿರ, ಮೂವತ್ತೈದು ಸಾವಿರ ಇವ್ರಿಗೆ ಬೇಕಾಗಿದ್ದಿದ್ದು, ಆದ್ರೆ ನಲವತ್ತೈದು ಸಾವಿರ ಬಂದ್ಬಿಡ್ತು, ಹತ್ತು ಸಾವಿರ ಜಾಸ್ತಿ ಬಂದ್ಬಿಡ್ತು. ಖುಷಿ ಆಗೋಯ್ತು ಇವ್ರಿಗೆ. ಸರಿ, ಮನೆಗೆ ಹೋದ್ರು, ಸ್ವೀಟ್ ಎಲ್ಲ ಹಂಚಿದ್ರು, ಎಂಜಾಯ್ ಮಾಡಿದ್ರು, ಕೆಲ್ಸಕ್ಕೂ ಜಾಯ್ನ್ ಆಗ್ಬಿಟ್ರು, ಕೆಲ್ಸನೂ ಚೆನ್ನಾಗಿತ್ತು. ಆದ್ರೆ ಇವರ ಈ ಸಂತೋಷ ಎಲ್ಲ ಇದ್ದಿದ್ದು ಬರೀ ಒಂದು ವಾರ ಮಾತ್ರ. ಯಾಕೆಂದ್ರೆ ಅಲ್ಲಿ ಕೆಲ್ಸಕ್ಕೆ ಹೋದ್ಮೇಲೆ ಇವ್ರಿಗೆ ಅರ್ಥ ಆಯ್ತು, ಅಲ್ಲಿರೋ ಮಿಕ್ಕದವ್ರೆಲ್ಲಾರ್ಗು ಮಿನಿಮಮ್ ಸಂಬಳನೇ ಐವತ್ ಸಾವಿರ ಇದೆ, ಇವ್ರಿಗೆ ಬರೀ ನಲವತ್ತೈದು ಸಾವಿರ. ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಳಕ್ ಶುರು ಮಾಡಿದ್ರು. ಅಯ್ಯಯ್ಯೋ ಎಂಥ ದಡ್ಡ ನಾನು, ಎಲ್ಲಾರ್ಗು ಐವತ್ ಸಾವಿರ ಇದೆ, ನಂಗೆ ಬರೀ ನಲವತ್ತೈದು ಸಾವಿರ ಬಂತಲ್ಲ ಅಂತ ಕೊರ್ಗಕ್ ಶುರು ಮಾಡಿದ್ರು. ಸ್ನೇಹಿತರೆ, ನಮ್ ಜೀವನ ಇಷ್ಟೇ ಅಲ್ವಾ? ಎಲ್ಲಿಯ ತನಕ ನಾವು ನಮ್ಮ ಎಲ್ಲ ಆ ಸಂಬಳ ಆಯ್ತಲ್ಲ, ನಮ್ಮೆಲ್ಲ ಕಂಫರ್ಟ್ಸು, ಲಕ್ಸುರೀಸು ಇದನ್ನ ಎಲ್ಲ ಬೇರೆಯವ್ರ ಜೊತೆ ಹೋಲಿಸ್ಕೊಳ್ತಾ ಇರ್ತೀವೋ ಅಲ್ಲಿವರೆಗೂ ನಾವು ದುಃಖದಲ್ಲೇ ಮುಳುಗಿರ್ತೀವಿ ಅಷ್ಟೇ. ಆದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟಿದ್ದಾಗ ನಾವು ಸಂತೋಷವಾಗಿದ್ರೆ ಸಂತೋಷವಾಗಿರ್ತೀವಿ. ಆದ್ರೆ ಬೇರೆಯವರಿಗೆ ಯಾವಾಗ ಹೋಲಿಸ್ಕೊತೀವಿ ಅವತ್ತಿಂದ ನಾವು ಬರೀ ದುಃಖ ಸಾಗರದಲ್ಲೇ ತೇಲಾಡ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? Thank you so much for watching. Thank you.